ಇದ್ದಾರೆ ಸರ್. ಅವರು ಎನ್ ಡಿ ಆರ್ ಎಫ್ ಬುಲಾಯಿ ಅಲ್ಲಿ ಅವರು ಮಾಡ್ತಾ ಇದ್ದಾರೆ. ಎನ್ ಡಿ ಆರ್ ಎಫ್ ಅವರು ಇಪ್ಪತ್ನಾಲ್ಕು ಜನ ಏನೋ ಬಂದಿದ್ದಾರೆ ಸರ್. ಇಪ್ಪತ್ನಾಲ್ಕು ಬಂದಿದ್ದಾರೆ. ನಮ್ಮವ್ರು ಎಷ್ಟು ಜನ ಇದ್ದಾರೆ? ನಮ್ಮವರು ಫಾರ್ಟಿ ಫೋರ್. ಆರ್ಮಿನವರು ಇವಾಗ ಜಸ್ಟ್ ಫಾರ್ಟಿ ಫೋರ್ ಏನೋ ಬಂದಿದ್ದಾರೆ ಅವರು. ಎಸ್ ಡಿ ಆರ್ ಇವರೆಲ್ಲ N D R F. आपका कैप्टन किधर है? ऊपर है. ಈಗ ಕೆಲವರು ಎನ್ ಡಿ ಆರ್ ಎಫ್ ನವರು they are in the water also sir. ಅಲ್ಲಿ ಸರ್ವೆ ಮಾಡ್ತಾ ಇದ್ದಾರೆ. ಸೊ ನೀರ್ ಕೆಳಗೆ ಏನಿರ್ಬೋದು ಅಂತ ಅಲ್ಲಿ ಸರ್ವೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ನೇವಿಯವರು ಮಾಡ್ತಾ ಇದ್ದಾರೆ.
S D R F ಮಾಡ್ತಿದೆ
Diving people have come, sir. Diving diving
ಮತ್ತು ನಮ್ಮ S D R F team ಕೂಡ ಮಾಡ್ತಾ ಇದೆ sir survey ಮಾಡ್ತೀವಿ ವಾಟರಲ್ಲಿ.
S D R F N D R F ಅವರು ವಾಟರ್.
Sir, ಈಗ ಡ್ರೆಡ್ಜಿಂಗ್ ಮಷಿನ್ ತಂದು ಏನಾದ್ರು ಮಾಡ್ಬೇಕು.
ಕುಸಿಯೋ ಸಾಧ್ಯತೆ ಇಲ್ವ ಇದು? ಹಾ, ಕುಸಿಯೋ ಸಾಧ್ಯತೆ ಇದೆ.
ಇದು ಹಳೆ ರೋಡ್ ಸರ್. ಈಗ ಹಳೆ ರೋಡ್ ಲೆವೆಲ್ ಬಂದಿದೀವಿ.
ಏನೇ ನಾನೇನು ಹೇಳೋದು, ಈಗ ಹಳೆ ರೋಡ್ ನಾವು ನಿಂತಿದ್ದೀವಲ್ಲ, ಇದು
ಹೌದು, ಆ, ಇದು ಕುಸಿಯೋ ಸಾಧ್ಯತೆ ಇದೆ ಸರ್. ಇದ್ರ ಬಗ್ಗೆ ಏನು ಆ ತರ ರಿಪೋರ್ಟ್ ಬಂದಿಲ್ಲ ಸರ್. ಇದ್ರ ಬಗ್ಗೆ ಬಂದಿಲ್ಲ. ಇದ್ರ ಬಗ್ಗೆ ಹೇಳಕ್
ಇಲ್ಲ ಸರ್, ಏನಾಗಿದೆ ಗೊತ್ತಾ? ಐಲ್ಯಾಂಡ್ ಕ್ರಿಯೇಟ್ ಆದ್ಮೇಲೆ river has taken the diversion from the road side.
ಈ ಕಡೆ ಕೊರಿಯಾ.
There is there is a chance, there is a chance. ಇಲ್ಲಿ ಅಲ್ಲಿ ಕಾಣ್ತಾ ಇದೆ ಸರ್ ವಿಡಿಯೋ.
ಆ, ಕೇರಳದು ಲಾರಿ ಇಲ್ಲಿ ಸ್ಟಕ್ ಆಗಿತ್ತು ಅಂತ. ಆಗಿಲ್ಲ ಸರ್. ತಂದೆ ತಾಯಿ, ಇಬ್ಬರು ಮಕ್ಕಳು, ಒಬ್ಬರು ಮಾವ ಮಾಮ ಅಂತ ಮಾಮ ಅಂತ ಒಬ್ರು.
ಮಾಮನ ತಾಯಿ ಅಣ್ಣ.
ಅದೇ.
ಅದೆಲ್ಲ ಹೇಳ್ಬೇಡ್ರಿ. ಅಲ್ಲಲ್ಲ, ನೀವು ಅಂತ ಮತ್ತೆ ಮತ್ತೆ ಎಲ್ಲ ಓಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಎಲ್ಲ ಆರಾಮ.
ಮಳೆ ಬಂದು ಬಂದು
ಸರ್, ಇಲ್ಲಿ ಅವರು ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು
ಸ್ವಲ್ಪ ಮಡ್ಡಿ ಮಡ್ಡಿಯಾಗಿ ಬೀಳ್ತದೆ.
ಸರ್. ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್. ಅವರು ಮಾರ್ಕ್ ಮಾಡಿದ್ರು ಸರ್. ಅವರು ಈ ಮಾರ್ಕ್ ಮಾಡಿದ ಎಲ್ಲ ಪಾಕೆಟ್ಸ್ ಅನ್ನ ನಿನ್ನೆ ರಾತ್ರಿ ಮತ್ತು ಇವತ್ತು ಬೆಳಿಗ್ಗೆ.
ಪಾಪ ಅವರು ಮೇಲ್ಗಡೆ ಇದ್ರಲ್ಲ, ಬಂದ್ರೆ ಏನಾಗಲ್ವಾ?
ಹೌದು ಸರ್, ಹೌದು ಸರ್. ಹಾ, ಅವ್ರು ಅದನ್ನ ಇದು ತಗೊಂಡ್ಬಂದಿದ್ರು ಸರ್, ಏನು ಜಿ ಪಿ ಎಸ್ ತಗೊಂಡ್ಬಂದ್ರು ಸರ್, ರಡಾರ್ ತಗೊಂಡ್ಬಂದು ಅವ್ರು ಮಾರ್ಕ್ ಮಾಡಿಕೊಟ್ರು ಸರ್. ಇದನ್ನ ಅದನ್ನು ಕ್ಲಿಯರ್ ಮಾಡಿ
ಸರ್, ಅವರು ಕೇರಳ ಕಡೆಯಿಂದ ಬಂದಿದ್ದಾರೆ ಸರ್. ಅವರು ಉತ್ತರಾಖಂಡ್ ಟನಲ್ ರೆಸ್ಕ್ಯೂನಲ್ಲಿ ನಲ್ವತ್ತೊಂದು ಜನ ಸೇವ್ ಮಾಡಿದ್ರು ಸರ್, ಆ ಟೀಮ್ ಸರ್.
ಸರ್.
ಹೌದಾ?
ಅವರೇ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಮಂಗಳೂರು.
ಹಲೋ, ಹಿಂದಿ ಹಿಂದಿ ಪ್ರಾಬ್ಲಮ್ ಇಲ್ಲ. ಆಯ್ತು ಆಯ್ತು. ಅದು ಗಾಡಿ ಈ ಗಾಡಿ ಗಾಡಿ ಹಿಂಗ ತಡೆ
ಎರಡು ಕಡೆ ಹೈವೇ ಡೈವರ್ಟ್ ಮಾಡಿದ್ವಿ.
ಸರ್ ಬಾಯ್ ಮಾತಾಡ್ತಾರೆ ಸ್ಲಿಪ್ಪರ್ ಸರ್.
ಟ್ರಾಫಿಕ್ ನಾರ್ಮಲ್ ಟ್ರಾಫಿಕ್ ಹೋಗ್ತಾ ಇದೆ.
ಬಾಯ್ ಮಾತಾಡೋದು.
ಸ್ವಲ್ಪ ಮೇಡಮ್ ಸೈಡು.
ಹಿಂದ್ಗಡೆ ಇದೆ ಸರ್ ಇದು.
ಇವೆಲ್ಲ ಯಾವ ಬಂಡೆಗಳು?
ಮೊನ್ನೆ ಸರ್ ಇಲ್ಲಿಂದ ಬಿತ್ತಿರೋದು.
ಅಲ್ಲಿಂದ ಮೇಲಿಂದ ಬಿದ್ದಿರೋದು.
ಸ್ವಲ್ಪ ಮೇಡಮ್ ಸೈಡು.
ಹಿಂದ್ಗಡೆ ಇದೆ ಸರ್ ಇದು.
ಮುಖನೇ ಕಾಣ್ತಿಲ್ಲ ಅದು.
ಹಲೋ, ಹಿಂದಿ ಹಿಂದಿ ಪ್ರಾಬ್ಲಮ್ ಇಲ್ಲ. ಆಯ್ತು ಆಯ್ತು. ಅದು ಗಾಡಿ ಈ ಗಾಡಿ ಗಾಡಿ ಹಿಂಗ ತಡೆ
ಎರಡು ಕಡೆ ಹೈವೇ ಡೈವರ್ಟ್ ಮಾಡಿದ್ವಿ.
ಸರ್ ಬಾಯ್ ಮಾತಾಡ್ತಾರೆ. ಸ್ಲಿಪ್ಪರ್ ಸರ್.
ಟ್ರಾಫಿಕ್ ನಾರ್ಮಲ್ ಟ್ರಾಫಿಕ್ ಹೋಗ್ತಾ ಇದೆ.
ಬಾಯ್ ಮಾತಾಡೋದು. ಬಾಯ್.